ನನ್ನ ಹುಡುಗಿ ಕಣ್ಣಲ್ಲಿ ಯಾವತ್ತೂ ನೀರು ಬರಬಾರದು ಎಂದು ಹೇಳಿದನು. ಅವನ ಮಾತಿಗೆ ತಲೆ ತಗ್ಗಿಸಿ ಕುಳಿತವಳ ಮುಖದಲ್ಲಿ ನಗು ಮೂಡಿತು. ರಾಘು, ನೀನೇನು ಇಲ್ಲಿ? ಮನೆಯಲ್ಲಿ ಇಬ್ಬರು ಡಾಕ್ಟರ್ಸ್ ಇರುವಾಗ ಅವರ ಬಳಿ ಬಂದ ಗೀತಾ ಪ್ರಶ್ನಿಸಿದಳು. ಅಣ್ಣ ಕೆಲಸದ ಮೇಲೆ ಹೋಗಿದ್ದಾರೆ, ಅತ್ತಿಗೆ ಬೆಳಗ್ಗೆ ಬೇಗ ಬಂದಿದ್ದರು, ಕೋಮಲಾಗೆ ಜ್ವರ ಬಂದಿತ್ತು, ಅದಕ್ಕೆ ಇಲ್ಲಿಗೆ ಬರಬೇಕಾಯಿತು ಎಂದವನನ್ನು ಕಂಡು ಚಿತ್ರಿಕಾ ಅತ್ತಿಗೆ ಇಲ್ಲೇ ಅಲ್ವಾ ಕೆಲಸ ಮಾಡೋದು ಎಂದು ಕೇಳಿದಳು. ಅವಳ ಮಾತಿಗೆ ಹೌದೆಂದು ತಲೆಯಾಡಿಸಿದನು. ಡಾಕ್ಟರ್ ಕರೆದಾಗ ಒಳಗೆ ಹೊರಟ ಸೀತಾಳ ಜೊತೆ ರಾಘು ಕೂಡ ಹೋದನು. ಟ್ವಿಸ್ಟ್ ಆಗಿದೆ, ನಥಿಂಗ್ ಟು ವರಿ, ಒನ್ ವೀಕಲ್ಲಿ ಸರಿ ಹೋಗುತ್ತೆ ಎಂದು ಅವರ ಕಾಲಿಗೆ ಪಟ್ಟು ಹಾಕುವಾಗ ಅವನಿಗೆ ನೋವಾಯಿತೇನೋ ಎಂಬಂತೆ ನಿಂತಿದ್ದ ರಾಘವನ ನೋಡಿ ಕಣ್ಣರಳಿಸಿದಳು ಪೂಜಾ. ಕೋಮಲ ಯಾರು? ಗೀತಾಳ ಜೊತೆ ರಾಘು ಮಾತನಾಡಿದ್ದನ್ನು ಕೇಳಿದ ಸೀತಾಳ ಮನದಲ್ಲಿ ಮೂಡಿತು ಈ ಪ್ರಶ್ನೆ. ಕೇಳುವುದಾದರೂ ಯಾರನ್ನು? ಸುಮ್ಮನೆ ಮನದಲ್ಲೇ ಯೋಚಿಸುತ್ತಾ ಕುಳಿತಿದ್ದಳು. ಕೋಮಲ ಎಲ್ಲಿ ರಾಘು ಎಂದ ಗೀತಾಳ ಪ್ರಶ್ನೆಗೆ ಅತ್ತಿಗೆ ಜೊತೆ ಇದ್ದಾಳೆ ಎಂದವನು ಹೊರಡಲು ಅನುವಾದನು. ಕೋಮಲ ಯಾರು? ಪೂಜಾ ಪ್ರಶ್ನೆಗಳು. ರಾಘು ತಂಗಿ ಎಂದು ಉತ್ತರಿಸಿದ ಗೀತಾಳ ಮಾತು ಕೇಳಿ ಹೋ ತಂಗಿನ ಎಂದು ಮೆಲ್ಲಗೆ ಹೇಳಿಕೊಂಡಳು ಸೀತಾ. ಅವಳ ಪಕ್ಕದಲ್ಲಿದ್ದ ರಾಘವನ್ಗೆ ಅವಳ ಮಾತು ಕೇಳಿಬಿಟ್ಟಿತು. ನಸುನಕ್ಕವನು ಅವಳ ಹತ್ತಿರ ಬಾಗಿ ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಈಗ ಬೇರೆ ಹುಡುಗಿ ಜೊತೆ ಇದ್ದಾನೆ ಅಂತ ಅನ್ಕೊಂಡ, ಏನ್ ಜಲಸ್ ಫೀಲಾ ಎಂದು ತುಂಟತನದಿಂದ ಪ್ರಶ್ನಿಸಿದನು. ಛೆ ಎಂದುಕೊಂಡು ತನ್ನ ಬುದ್ಧಿಗೆ ಬೈದುಕೊಂಡ ಸೀತಾ ಅವನ ಮಾತಿಗೆ ಉತ್ತರಿಸದೆ ಮುಖ ಊದಿಸಿಕೊಂಡು ಕುಳಿತಳು. ಅವಳ ಮುಖ ನೋಡಿ ನನ್ನ ಹುಡುಗಿ ಹೇಗಿದ್ದರೂ ಚಂದ ಎಂದು ಹೇಳಿ ಎದ್ದು ನಿಂತನು. ಬರ್ತೀನಿ ಎಂದು ಹೇಳಿ ಹೊರಟನು. ಸೀತಾ, ರಾಘು ಅವರು ಏನು ಹೇಳಿದರು? ರಾಘು ಹೋದ ದಾರಿಯನ್ನು ನೋಡುತ್ತಾ ಕುಳಿತವಳು ಪೂಜಾ ಸಡನ್ನಾಗಿ ಕೇಳಿದ ಪ್ರಶ್ನೆಗೆ ಶಾಕ್ ಆದಳು. ಯಾವಾಗ? ತಡವರಿಸುತ್ತಾ ಕೇಳಿದ ಗೆಳತಿಗೆ ಈಗ ಕಣೆ, ನಿನ್ನ ಹತ್ತಿರ ಏನೋ ಹೇಳಿದರಲ್ಲ ಕೇಳಿದಳು ಪೂಜಾ. ಅದು ಹುಷಾರು ಅಂದರು ಎಂದು ಹೇಳಿದವಳ ಮಾತಿಗೆ ಪೂಜಾ ತಲೆಯಾಡಿಸಿದರೆ ಅವನು ನನ್ನ ಹುಡುಗಿ ಎಂದಿದ್ದು ನೆನಪಾಗಿ ಮುಗುಳ್ನಕ್ಕಳು ಸೀತಾ. ಕುಂಟುತ್ತಲೇ ಎದ್ದು ನಿಂತವಳು ಗೆಳತಿಯ ಸಹಾಯದೊಂದಿಗೆ ಹಾಸ್ಟೆಲ್ಗೆ ಹೊರಟಳು. ಎಲ್ಲಿ ಹೋಗಿದ್ದೆ ರಾಘು? ತಂಗಿಯ ಪಕ್ಕ ಬಂದು ಕುಳಿತ ಮೈದುನನನ್ನು ಪ್ರಶ್ನಿಸಿದರು ಚಿತ್ರಿಕಾ. ಇಲ್ಲೇ ಇದ್ದೆ ಅತ್ತಿಗೆ, ಸ್ವಲ್ಪ ಕೆಲಸ ಇತ್ತು ಎಂದವನು ತಂಗಿ ಆರೋಗ್ಯದ ಬಗ್ಗೆ ಕೇಳಿದನು. ಅಣ್ಣ, ನಾನು ಹುಷಾರಾಗಿದ್ದೀನಿ, ನಿನಗೇನು ಕೆಲಸ ಇತ್ತು ಕೇಳುತ್ತಾ ಅವನ ಭುಜಕ್ಕೊರಗಿ ಕುಳಿತಳು ಕೋಮಲ. ಏನಿಲ್ಲಮ್ಮ, ತಂಗಿಯ ತಲೆ ಸವರುತ್ತ ನುಡಿದನು. ಯಾರಾದರೂ ಸಿಕ್ಕಿದ್ದರ ರಾಘು? ಮತ್ತೆ ಪ್ರಶ್ನಿಸಿದ ಅತ್ತಿಗೆಯನ್ನು ಕಂಡು ಹಾ ಅತ್ತಿಗೆ, ಫ್ರೆಂಡ್ ಸಿಕ್ಕಿದ್ದ ಎಂದನು. ನಮಗೆ ಗೊತ್ತಿಲ್ಲದೆ ಇರೋ ಫ್ರೆಂಡ್ ಯಾರದು? ಪರಿಚಯ ಮಾಡಿಸು ತಂಗಿಯ ಪ್ರಶ್ನೆಗೆ ಅವನು ಈಗ ತಾನೇ ಹೋದ, ಮತ್ತೆ ಯಾವಾಗಲಾದರೂ ಎಂದು ಪೂರ್ಣಗೊಳಿಸುವ ಮುನ್ನವೇ ಸದ್ಯದಲ್ಲೇ ಗೊತ್ತಾಗುತ್ತೆ ಬಿಡು ರಾಘು ಎಂದು ತುಂಟನಗೆ ನಕ್ಕು ಹೇಳಿದರು ಚಿತ್ರಿಕಾ. ಅವರ ನಗುವಿಗೆ ಕೋಮಲ ಕೂಡ ಜೊತೆಯಾದರೆ ಅವರ ಮಾತು ಅರ್ಥವಾಗದೆ ತಲೆ ಕೆರೆದುಕೊಂಡು ಪೆಚ್ಚು ನಗೆ ಬೀರಿದನು ರಾಘವ್. ರಾಘು, ಏನು ಮಾಡ್ತಾ ಇದ್ದೀಯಾ ಎಂದು ಪ್ರಶ್ನಿಸುತ್ತಾ ಬಂದ ಅಂಕಿತಾರಿಗೆ ಏನಿಲ್ಲ ಬನ್ನಿ ಅತ್ತಿಗೆ ಎಂದು ಬುಕ್ ಮುಚ್ಚುತ್ತಾ ಹೇಳಿದನು. ಓದ್ತಾ ಇದ್ದೀಯಾ ರಾಘು? ನಿನ್ನ ಹತ್ತಿರ ಏನೋ ಮಾತನಾಡಬೇಕಿತ್ತು ಎನ್ನುತ್ತಾ ಅವನ ಎದುರು ಕುಳಿತರು.
ಅತ್ತಿಗೆ, ಈ ಪೀಠಿಗೆ ಏನು ವಿಷಯ ಹೇಳಿ ನಗುತ್ತ ನುಡಿದನು. ಅದು ರಾಘು, ತುಂಬ ಸೀರಿಯಸ್ ವಿಷಯ ಎಂದ ಅತ್ತಿಗೆಯ ಗಂಭೀರ ಮುಖಭಾವ ನೋಡಿ, ನೀವು ಇಷ್ಟು ಸೀರಿಯಸ್ ಆಗಿದ್ದರೆ ನಿಮಗೆ ಸೂಟಾಗಲ್ಲ, ಏನು ವಿಷಯ ಹೇಳಿ ಎಂದು ನಕ್ಕನು. ನಿನಗೆ ಚಿತ್ರಿಕಾ ಅಕ್ಕನ ತಂಗಿ ಚಾರ್ವಿ ಗೊತ್ತಲ್ಲ, ಅವಳು ಈ ಸರ್ತಿ ಫೈನಲ್ ಇಯರ್ ಇಂಜಿನಿಯರಿಂಗ್. ಅವಳಿಗೆ ನೀನೆಂದರೆ ತುಂಬ ಇಷ್ಟ ಅಂತೆ. ಮೊನ್ನೆ ಅಕ್ಕನ ಎದುರು ಹೇಳಿದ್ದಾಳೆ, ನಿನ್ನ ಅಭಿಪ್ರಾಯ ಕೇಳು ಅಂತ. ನಮಗೇನೋ ಹುಡುಗಿ ಒಪ್ಪಿಗೆ, ನೀನು ಹ್ಞೂ ಅಂದರೆ ಇನ್ನು ನಾಲ್ಕು ವರ್ಷ ನೀನು ಓದ ಮುಗಿಸಿದ ಬಂದ ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಬಹುದು. ಅಲ್ಲಿಯವರೆಗೂ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಟೈಮ್ ಸಿಗುತ್ತೆ, ಏನಂತೀಯಾ ಎಂದು ಪ್ರಶ್ನಿಸಿದ ಅತ್ತಿಗೆಯ ಮಾತು ಕೇಳಿ ಅವನ ಮುಖ ಗಂಭೀರವಾಯಿತು. ಅದು ಅತ್ತಿಗೆ, ನನಗೆ ಅವರ ಮೇಲೆ ಆ ರೀತಿ ಭಾವನೆ ಇಲ್ಲ ಎಂದು ಹೇಳಿದ ಮೈದುನನನ್ನು ನೋಡಿ ಮನದಲ್ಲಿ ನಕ್ಕರು ಅಂಕಿತ. ಇನ್ನೂ ಟೈಮ್ ಇದೆ, ಯೋಚನೆ ಮಾಡು ರಾಘು. ಹುಡುಗಿ ತುಂಬ ಒಳ್ಳೆಯವಳು, ಅಷ್ಟು ಒಳ್ಳೆ ಹುಡುಗಿ ಎಲ್ಲೂ ಸಿಗಲ್ಲ ಎಂದು ಹೇಳಿದ ಅತ್ತಿಗೆಯ ಮಾತಿಗೆ ನನಗಾಗಲೇ ಸಿಕ್ಕಿದ್ದಾಳೆ ಅತ್ತಿಗೆ ಎಂದು ಗೊಣಗಿದನು. ಅವನ ಗೊಣಗಾಟ ಕೇಳಿದರೂ ಕೇಳದಂತೆ ಏನಂದೆ ರಾಘು ಎಂದು ಕೇಳಿದರು. ಏನಿಲ್ಲ ಅತ್ತಿಗೆ, ಎಷ್ಟು ಟೈಮ್ ಇದ್ದರೂ ನನ್ನ ನಿರ್ಧಾರ ಬದಲಾಗಲ್ಲ ಎಂದು ಹೇಳಿದವನಿಗೆ ಮನೆಯವರಿಗೆಲ್ಲ ಒಪ್ಪಿಗೆ ಇದೆ ಕಣೋ, ಅವರೇ ನನ್ನ ಮಾತನಾಡೋಕೆ ಕಳುಹಿಸಿದ್ದು, ಯೋಚನೆ ಮಾಡು ಪದೇ ಪದೇ ಹೇಳಿದ ಅತ್ತಿಗೆಯ ಮಾತಿಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ, ಇದೇ ಫೈನಲ್ ಎಂದನು. ಯೋಚನೆ ಮಾಡು, ನಮಗೆ ಒಪ್ಪಿಗೆ ಪಟ್ಟು ಬಿಡಲಿಲ್ಲ ಅಂಕಿತ. ಯೋಚನೆ ಮಾಡೋಕೆ ಏನೂ ಇಲ್ಲ, ಇದೇ ಫೈನಲ್. ಯಾಕೆ ಇಷ್ಟವಿಲ್ಲವಾ? ಹ್ಞೂ ಹ್ಞೂ ಇಷ್ಟ ಇಲ್ಲ, ಸ್ಪಷ್ಟವಾಗಿತ್ತು ಅವನ ಮಾತು. ಅದೇ ಯಾಕೆ, ಏನು ಕಾರಣ? ಯಾಕೆಂದರೆ ನಾನು ಆಗಲೇ ಒಬ್ಬರನ್ನು ಪ್ರೀತಿಸ್ತಾ ಇದ್ದೀನಿ. ಪ್ರೀತಿನಾ? ಯಾರು ಆ ಹುಡುಗಿ? ಚಾರ್ವಿಗಿಂತ ಒಳ್ಳೆಯವಳ? ಸಾಧ್ಯನೇ ಇಲ್ಲ, ನಾನು ನಂಬಲ್ಲ. ಹೌದು, ತುಂಬ ಒಳ್ಳೆಯವಳು ಸೀತಾ ಅಂತ ನೀವು ನಂಬಲೇಬೇಕು, ಅದೇ ಸತ್ಯ ರಾಘು ಹೇಳಿದ್ದೆ. ಎಲ್ಲರೂ ಹೋ ಎಂದು ಕೂಗುತ್ತಾ ರೂಮೊಳಗೆ ಬಂದರು. ಅವನ ಜೊತೆ ವಾದ ಮಾಡುತ್ತಾ ಅವನ ಬಾಯಿ ಬಿಡಿಸುವಲ್ಲಿ ಯಶಸ್ವಿಯಾಗಿದ್ದರು ಅಂಕಿತ. ಮನೆಯವರ ಕೂಗು ಕೇಳಿದಾಗ ತಾನೇನು ಹೇಳಿದೆ ಎಂದು ಅರಿವಾಗಿ ನಾಲಿಗೆ ಕಚ್ಚಿಕೊಂಡು ತಲೆ ಕೆರೆದುಕೊಂಡನು ರಾಘು. ಹುಡುಗಿಯರಿಂದ ಅಂತರ ಕಾಯ್ದುಕೊಂಡು ಇರುತ್ತಿದ್ದವನು ಒಂದು ಹುಡುಗಿ ಪಾದ ಮುಟ್ಟಿ ಏನಾಯಿತು ಅಂತೆಲ್ಲ ಕೇರ್ ಮಾಡ್ತೀಯಾ ಅಂದರೆ ಆ ಹುಡುಗಿ ಬಗ್ಗೆ ನಾವು ತಿಳ್ಕೊಳ್ಳಬೇಕಲ್ವ ರಾಘು ಎಂದ ಚಿತ್ರಿಕ ಅವನ ಕಿವಿ ಹಿಂಡಿದರು. ಅದು ಅತ್ತಿಗೆ ರಾಗ ಎಳೆದವನನ್ನು ಕಂಡು, ನಾನೆಲ್ಲ ನೋಡಿದೆ ರಾಘು, ನೀನು ಹೇಳಲ್ಲ ಅಂತ ಗೊತ್ತಾಗಿದ್ದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದ್ದು. ಚಾರ್ವಿ ಬಗ್ಗೆ ಹೇಳಿದ್ದೆಲ್ಲ ನಿನ್ನ ಚಿಕ್ಕ ಅತ್ತಿಗೆ ಐಡಿಯಾ ಎಂದು ಆಸ್ಪತ್ರೆಯಲ್ಲಿ ಸೀತಾಳ ಜೊತೆ ರಾಘುವನ್ನು ನೋಡಿದ್ದರ ಬಗ್ಗೆ ಕೇಳಿದ್ದರು ಚಿತ್ರಿಕಾ. ಏನೋ ಕಂದ ಇದೆಲ್ಲ ತುಂಬ ಮುಂದೆ ಹೋಗಿದೆ ವಿಷಯ ಮಗನನ್ನು ಪ್ರಶ್ನಿಸಿದ ಜಯಶೀಲ. ತಾಯಿಯ ಮಾತು ಕೇಳಿದವನು ಆ ರೀತಿ ಏನಿಲ್ಲ ಅಮ್ಮ ಎಂದು ಸೀತಾಳನ್ನು ಮೊದಲು ನೋಡಿದ್ದರಿಂದ ಹಿಡಿದು ಇಲ್ಲಿಯವರೆಗಿನ ಎಲ್ಲ ಘಟನೆಗಳನ್ನು ಚಾಚು ತಪ್ಪದೆ ಹೇಳಿ, ನಿಮ್ಮಿಂದ ಮುಚ್ಚಿಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಅಮ್ಮ, ಅವಳು ಒಪ್ಪದೆ ಎಲ್ಲರಿಗೂ ಹೇಳಿಕೊಂಡು ಹೋದರೆ ಅವಳಿಗೆ ತೊಂದರೆ ಆಗುತ್ತೆ ಅಂತ ಸುಮ್ಮನೆ ಇದ್ದೀನಿ ಎಂದು ಹೇಳಿದನು.
ನಿನ್ನ ಪ್ರೀತಿನ ಒಪ್ತೀನಿ ರಾಘು, ಅದು ಆಕರ್ಷಣೆ ಅಲ್ಲ. ನೀನು ಹೇಳೋದು ನೋಡಿದರೆ ನಿನ್ನ ಪ್ರೀತಿಯ ಆಳ ನಮಗೆ ಅರ್ಥ ಆಗುತ್ತೆ. ನಿನ್ನ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು. ಪ್ರೀತಿ ಹೇಳಿ ಕೇಳಿ ಹುಟ್ಟಲ್ಲ ಅಂತ ಡೈಲಾಗ್ ಹೊಡೆದು ಮುಂದೆ ಆ ಪ್ರೀತಿಯಲ್ಲಿ ಮೋಸ ಹೋಗಿ ಬ್ರೇಕಪ್ ಅದು ಇದು ಅನ್ನೋ ಈ ಕಾಲದಲ್ಲಿ ನೀನು ಆ ರೀತಿ ಭಾವನೆಗಳಿಗೆ ಒಳಗಾಗಿಲ್ಲ. ಅವಳ ಮೇಲೆ ನಿನಗೆ ಮೂಡಿರೋ ಭಾವನೆಗಳಿಗೆ ಸರಿಯಾದ ಅರ್ಥ ಕಂಡುಕೊಳ್ಳುವಲ್ಲಿ ಒಂದು ವರ್ಷ ಟೈಮ್ ತೆಗೆದುಕೊಂಡಿದ್ದೀಯಾ. ಓಕೆ, ನಿನ್ನ ಪ್ರೀತಿನ ಒಪ್ಪಲೇಬೇಕು ಎಂದ ಜಗದೀಶ್ ಮುಂದುವರೆದು, ಆದರೆ ಸೀತಾ ಒಪ್ಪಬೇಕಲ್ಲ, ಬಹುಶಃ ಅವಳು ಒಪ್ಪದೇ ಇದ್ದರೆ, ನೀನು ಕಂಡ ಕನಸು ನನಸಾಗದೇ ಇದ್ದರೆ ಆಗ ಎಂದು ಅವರು ಪೂರ್ಣಗೊಳಿಸುವ ಮೊದಲೇ, ಇಲ್ಲ ದೊಡ್ಡಪ್ಪ, ಅವಳಿಗೂ ನಾನೆಂದರೆ ಇಷ್ಟಾನೆ, ಆದರೆ ಅವಳು ಬಾಯಿ ಬಿಟ್ಟು ಹೇಳ್ತಿಲ್ಲ. ಅವಳ ಕಣ್ಣಲ್ಲಿ ಪ್ರೀತಿಯನ್ನು ಗುರುತಿಸಿದ್ದೀನಿ ನಾನು ಎಂದನು. ಯಾಕೆ ಹೇಳ್ತಿಲ್ಲ? ಏನಾದರೂ ಬಲವಾದ ಕಾರಣ ಇರಬೇಕಲ್ಲ ಪ್ರಶ್ನಿಸಿದರು ಮಹೇಶ್. ಗೊತ್ತಿಲ್ಲಪ್ಪ, ಆದರೆ ಅವಳು ಒಪ್ತಾಳೆ ಅನ್ನೋ ನಂಬಿಕೆ ನನಗಿದೆ ಎಂದ ರಾಘವ್ಗೆ, ಸರಿ ಕಂದ, ನಾವು ನಿನ್ನ ಪ್ರೀತಿಗೆ ಯಾವುದೇ ರೀತಿ ವಿರೋಧ ತೋರಲ್ಲ. ಅವಳು ಒಪ್ಪಿ ಸರಿಯಾದರೆ ಸರಿ, ಇಲ್ಲ ಅಂದರೆ ನೀನು ನೊಂದ್ಕೊಂಬಾರದು. ನಿನ್ನ ಮತ್ತು ಸೀತಾ ಇಬ್ಬರ ಜೀವನದಲ್ಲೂ ಈ ಪ್ರೀತಿಯಿಂದ ಯಾವುದೇ ರೀತಿ ಪರಿಣಾಮ ಆಗಬಾರದು ಕಾಳಜಿಯಿಂದ ನುಡಿದರು ಹರೀಶ್. ಸರಿ ಚಿಕ್ಕಪ್ಪ ಎಂದವನು, ಪ್ರೀತಿ ಇದ್ದರೂ ಯಾವುದೋ ಒಂದು ಕಾರಣಕ್ಕೆ ಅವಳು ಹೇಳ್ತಿಲ್ಲ ಅಂದರೆ ನಾನು ಅದನ್ನು ಸರಿ ಮಾಡ್ತೀನಿ. ಇನ್ನು ಹತ್ತು ವರ್ಷದ ಆಚೆಗಾದರೂ ಸರಿ, ನನ್ನ ಪ್ರೀತಿ ಏನಿದ್ದರೂ ಸೀತಾಗೆ ಮಾತ್ರ ಎಂದನು. ಆಗಲಿ, ಆದರೆ ಇದರಿಂದ ಓದಿಗೆ ಯಾವುದೇ ರೀತಿ ತೊಂದರೆ ಆಗಬಾರದು, ತಿಳಿಯಿತಾ ಎಂದು ಮಂಜುನಾಥ್ ಹೇಳಿದರೆ, ಒಪ್ಪಲೇಬೇಕು ಅಂತ ಸೀತಾಗೆ ಯಾವುದೇ ರೀತಿ ತೊಂದರೆ ಕೊಡಬಾರದು ಎಂದು ಹೇಮಂತ್ ಹೇಳಿದರು. ಸರಿ ಅಣ್ಣ, ಅವರಿಬ್ಬರ ಮಾತಿಗೆ ತಲೆ ಆಡಿಸಿದನು. ಓಕೆ ಕಂದ, ಚೆನ್ನಾಗಿ ಓದು ಎಂದು ಒಬ್ಬೊಬ್ಬರಾಗಿ ಆಚೆ ಹೊರಟರೆ ರಾಘುನ ಕಿವಿ ಹಿಂಡಿದ ಅಂಕಿತ, ನೀನು ಹೇಳಲಿಲ್ಲ ಅಂದರೂ ನಾನು ಕಂಡುಹಿಡಿಯುತ್ತೀನಿ ಅಂದಿದ್ದೆ ತಾನೆ, ನೋಡೀಗ ಎಂದರು. ನೀವು ಬಿಡಿ ಅತ್ತಿಗೆ, ಸೂಪರ್ ಎಂದ ಪನ್ವಿತಾ, ಅಣ್ಣ ನನಗೆ ಅವರನ್ನು ಭೇಟಿ ಮಾಡಿಸು, ನಾನು ಹೇಳ್ತೀನಿ ಅವರಿಗೆ, ನಮ್ಮಣ್ಣ ತುಂಬ ಒಳ್ಳೆಯವನು, ಒಪ್ಕೊಳ್ಳಿ ಅಂತ ಎಂದಳು. ಸುಮ್ಮನೆ ಓದ್ಕೊ ಹೋಗು ಪುಟ್ಟಿ, ಮಕ್ಕಳಿಗೆ ಇದೆಲ್ಲ ಗೊತ್ತಾಗಲ್ಲ, ಟೈಮ್ ಬಂದಾಗ ನಾನೇ ಭೇಟಿ ಮಾಡಿಸ್ತೀನಿ ತಂಗಿಗೆ ಹೇಳಿದನು. ಪನ್ವಿ, ಅವನು ಹೇಗಿದ್ದಾರೆ ಅಂತ ನಾನು ನೋಡಿದ್ದೀನಿ, ಬಾ ಹೇಳ್ತೀನಿ ಎನ್ನುತ್ತಾ ತಂಗಿಯನ್ನು ಕರೆದುಕೊಂಡು ಹೊರಟಳು ಕೋಮಲ. ನೋಡು ಕಂದ, ಪ್ರೀತಿಸೋದು ತಪ್ಪಲ್ಲ, ಆದರೆ ಆ ಪ್ರೀತಿಯಿಂದ ಯಾರಿಗೂ ನೋವಾಗಬಾರದು. ಅದು ಸೀತಾ ಆಗಿರಲಿ ಅಥವಾ ಅವರ ಕುಟುಂಬಕ್ಕಾಗಿರಲಿ, ತಿಳಿಯಿತಾ? ನಿನ್ನ ಪ್ರೀತಿಗೆ ನಮ್ಮ ಪ್ರೋತ್ಸಾಹ ಇದ್ದೇ ಇರುತ್ತೆ ಎಂದು ಮಗನ ತಲೆ ಸವರಿದರು ಜಯಶೀಲ. ಅವರ ಮಾತಿಗೆ ಭಾಗ್ಯರತ್ನ ಮತ್ತು ಸುಪ್ರೀತಾ ಕೂಡ ಸಮ್ಮತಿ ಸೂಚಿಸಿದರು. ತಾಯಂದಿರ ಪ್ರೀತಿಗೆ ಬೆಂಬಲಕ್ಕೆ ಮುಗುಳ್ನಗುತ್ತಾ ತಲೆಯಾಡಿಸಿದನು ರಾಘವ್. ಸೀತಾ, ಏನು ಗೊತ್ತಾ ಎಂದು ಯಾವುದೋ ವಿಷಯ ಹೇಳಲು ಪೀಠಿಕೆ ಹಾಕಿದಳು ಸೌಜನ್ಯ. ನೀನು ಹೇಳಿದರೆ ಗೊತ್ತಾಗುತ್ತೆ ಬಂಗಾರ ಎಂದ ಸೀತಾ ಫೋನ್ನಲ್ಲಿ ಮಾತನಾಡುತ್ತಾ ಆಚೆ ಬಂದಳು. ಅದು ಮಂಜು ಮಾಮನ ಮನೆಯಲ್ಲಿ ಹೀಗಾಯಿತು ಎಂದ ಸೌಜನ್ಯ ಪೂರ್ಣ ವಿಷಯ ತಿಳಿಸಿದಾಗ ಸೀತಾಗೆ ಒಂದು ಕ್ಷಣ ಭಯವಾಯಿತು. ನಿಜ ಹೇಳಬೇಕೆಂದರೆ ಸೌಜನ್ಯಗೆ ತಿಳಿದಿದ್ದು ಸಹ ಅರ್ಧ ವಿಷಯವೇ. ಮುಂದೆ ನಡೆಯುವ ಮಹತ್ತರ ಘಟನೆಗಳ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಹಾಗೆ ಅದು ಯಾವ ರೀತಿ ಸೀತಾಳ ಮೇಲೆ ಪರಿಣಾಮ ಬೀರುತ್ತದೆ ಎಂಬ ಅಂದಾಜು ಸಹ ಇರಲಿಲ್ಲ.
ತಂಗಿಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ತಾಯಿಯ ಜೊತೆ ಮಾತನಾಡತೊಡಗಿದಳು. ಅಪ್ಪ ತುಂಬ ಕೋಪದಲ್ಲಿದ್ದಾರೆ, ಇದು ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ ಎಂದ ರೇಣುಕಾ ಅಪ್ಪ ಹೇಳಿದ ಮಾತುಗಳು ನೆನಪಿರಲಿ ಮಗಳೇ ಎಂದು ಹೇಳಿ ಕರೆ ತುಂಡರಿಸಿದರು. ತಂಗಿ ಮತ್ತು ತಾಯಿಯ ಜೊತೆ ಮಾತನಾಡಿ ಬಂದವಳ ಮನದಲ್ಲಿ ಊರಲ್ಲಿ ಏನು ನಡೆದಿರಬಹುದು ಎಂಬ ಸಣ್ಣ ಸೂಚನೆ ಸಿಕ್ಕಿತು. ಅತ್ತೆಯ ಸಾವು, ತಂದೆಯ ಮಾತು, ಈಗ ಈ ಘಟನೆ ಎಲ್ಲವೂ ಒಂದೇ ಸಮನೆ ತಲೆಯಲ್ಲಿ ಗಿರಾಕಿ ಹೊಡೆಯುತ್ತಿದ್ದವು. ಎಲ್ಲವನ್ನು ಯೋಚಿಸುತ್ತಾ ಕುಳಿತವಳ ಕಣ್ಣ ಮುಂದೆ ರಾಘವನ ನಗುಮುಖ ಮೂಡಿ ಕಣ್ಣು ತುಂಬಿ ಬಂದವು. ಯೋಚಿಸಿ ಯೋಚಿಸಿ ಹೈರಾಣಾದ ಸೀತಾಗೆ ತಲೆನೋವು ಶುರುವಾಯಿತು. ತುಂಬಿದ ಕಣ್ಣನ್ನು ಒರೆಸುವ ಗೋಜಿಗೆ ಹೋಗದೆ ಎದುರಿನ ಗೋಡೆಯನ್ನು ದಿಟ್ಟಿಸುತ್ತಾ ಕುಳಿತು ಬಿಟ್ಟಳು. ಸೀತಾ, ಏನಾಯಿತು? ಯಾಕೆ ಅಳ್ತಾ ಇದ್ದೀಯಾ? ಕಾಲು ನೋವು ಜಾಸ್ತಿ ಆಯ್ತಾ? ಒಳಗೆ ಬಂದ ಪೂಜಾ ಪ್ರಶ್ನಿಸಿದಾಗ ಇಲ್ಲವೆಂದು ತಲೆಯಾಡಿಸಿ, ಪೂಜಾ ತಲೆನೋವು ಕಣೆ, ಮಲಗ್ತೀನಿ ಎಂದು ತುಂಬ ಹೊದ್ದು ಮಲಗಿಬಿಟ್ಟಳು. ಅವಳ ತಲೆನೋವಿನ ಬಗ್ಗೆ ಗೊತ್ತಿದ್ದ ಪೂಜಾ, ಸರಿ ಮಲಗು, ಆಚೆ ಹೋಗಬೇಕು ಅಂದರೆ ನನಗೆ ಹೇಳು, ಸುಮ್ಮನೆ ಕಾಲು ನೋವು ಜಾಸ್ತಿ ಮಾಡ್ಕೊಂಬೇಡ ಎಂದಳು. ಕಣ್ಣು ಮುಚ್ಚಿ ಮಲಗಿದ ಸೀತಾಳ ಬಳಿ ನಿದ್ರೆ ಸುಳಿಯುತ್ತಿಲ್ಲ. ತಲೆ ತುಂಬ ಏನೇನೋ ಯೋಚನೆಗಳು. ಅವರ ಪ್ರೀತಿ ನಿರಾಕರಿಸೋಕೆ ಯಾಕಿಷ್ಟು ಕಷ್ಟ ಆಗ್ತಾ ಇದೆ ಎಂದು ಪ್ರಶ್ನಿಸಿಕೊಂಡವಳ ಬಳಿ ಅದಕ್ಕೆ ಉತ್ತರವಿರಲಿಲ್ಲ. ತನ್ನ ಕುಟುಂಬದ ಬಗ್ಗೆ ಯೋಚಿಸಿ ಕೊನೆಗೆ ಒಂದು ದೃಢವಾದ ನಿರ್ಧಾರ ಮಾಡಿದಾಗಲೇ ಅವಳಿಗೆ ನಿದ್ರೆ ಆವರಿಸಿತು. ಒಂದು ಕಡೆ ಮಗನ ಪ್ರೀತಿಗೆ ಬೆಂಬಲವಾಗಿ ನಿಂತಿರುವ ಕುಟುಂಬ, ಇನ್ನೊಂದೆಡೆ ಪ್ರೀತಿ ಎಂಬ ಹೆಸರು ಕೇಳಿದರೆ ಆಗದ ಕುಟುಂಬ. ಎರಡು ಕುಟುಂಬಗಳ ಆಲೋಚನಾ ಪರಿಧಿ ಬೇರೆ ಬೇರೆ. ಇಂತಿಪ್ಪ ಕುಟುಂಬಗಳಲ್ಲಿ ಇರುವ ಪುಟ್ಟ ಹೃದಯಗಳಲ್ಲಿ ಒಲವಿನ ರಾಗ ಹಾಡುವುದೇ ಅಥವಾ ಏಳುವ ಮುನ್ನವೇ ಒಲವು ಕೊನೆಗಾಣುವುದೇ ಎಲ್ಲ ವಿಧಿಲಿಖಿತ. ಕಾಲು ನೋವಿನ ಕಾರಣ ಕಾಲೇಜ್ಗೆ ರಜೆ ಹಾಕಿದ್ದಳು ಸೀತಾ. ಮನೆಯವರ ಎದುರು ತನ್ನ ಪ್ರೀತಿಯನ್ನು ಹೇಳಿದ ಸಂಭ್ರಮದಲ್ಲಿ ಅವಳನ್ನು ಕಾಣಬೇಕೆಂದು ಬಂದಿದ್ದ ರಾಘವ್ಗೆ ನಿರಾಸೆಯಾಗಿತ್ತು. ಪೂಜಾ ಬಳಿ ವಿಚಾರಿಸಬೇಕು ಎಂದುಕೊಂಡವನು ಮತ್ತೆ ಬೇಡವೆಂದು ಸುಮ್ಮನಾಗಿದ್ದನು. ಆದರೂ ಮನದ ಮೂಲೆಯಲ್ಲಿ ಅವಳನ್ನು ಕಾಣಬೇಕೆಂಬ ಹಂಬಲ ಇದ್ದೇ ಇತ್ತು. ಎರಡು ದಿನಗಳ ನಂತರ ಕುಂಟುತ್ತಲೇ ಕಾಲೇಜ್ಗೆ ಬಂದಳು ಸೀತಾ. ಅವಳನ್ನು ಕಾಣಲು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದ ರಾಘವ್ ಒಂದೇ ಉಸಿರಿನಲ್ಲಿ ಅವಳ ಬಳಿ ಓಡಿ ಬಂದು, ಕಾಲು ನೋವು ಈಗ ಹೇಗಿದೆ ಸೀತಾ? ಕಾಳಜಿಯಿಂದ ಪ್ರಶ್ನಿಸಿದನು. ಮೊದಲೇ ನಿರ್ಧರಿಸಿದಂತೆ ಅವನ ಮುಖ ನೋಡದೆ ಪರವಾಗಿಲ್ಲ ಎಂದು ಚುಟುಕಾಗಿ ಉತ್ತರಿಸಿದ ಸೀತಾ ಮುಂದೆ ಹೋಗಿಬಿಟ್ಟಳು. ಇಷ್ಟು ದಿನ ಎಷ್ಟೋ ಬಾರಿ ಪ್ರೀತಿ ಇಲ್ಲ ಎಂದು ಹೇಳಿದ್ದರೂ ಅವಳಿಂದ ಯಾವುದೇ ರೀತಿಯ ತಿರಸ್ಕಾರಕ್ಕೆ ಒಳಗಾಗಿರಲಿಲ್ಲ ರಾಘವ್. ತಿರಸ್ಕರಿಸುವಂತಹ ಗುಣ ಅಲ್ಲ ಅವನದು. ಹಾಗೆ ಅವಳ ಬಳಿ ತಿರಸ್ಕರಿಸಲು ಯಾವುದೇ ಕಾರಣಗಳಿರಲಿಲ್ಲ. ಇಂದು ಅವನ ಮುಖ ಸಹ ನೋಡದೆ ಹೋಗಿದ್ದು ಅವನಿಗೆ ನೋವುಂಟು ಮಾಡಿತ್ತು. ಅವಳ ಈ ವರ್ತನೆಗೆ ಕಾರಣ ತಿಳಿಯದೇ ಇದ್ದರೂ ನನ್ನ ಹುಡುಗಿ ಅಲ್ವಾ ಎಂದುಕೊಂಡು ಸುಮ್ಮನಾಗಿದ್ದನು. ಒಂದು ವಾರ ಸದ್ದಿಲ್ಲದೆ ಕಳೆದು ಹೋಯಿತು. ಈ ಒಂದು ವಾರದಲ್ಲಿ ಒಂದು ದಿನವೂ ಸೀತಾ ರಾಘವನ ಜೊತೆ ಮುಖ ಕೊಟ್ಟು ಮಾತನಾಡಲಿಲ್ಲ. ಅವಳ ಈ ನಡೆಯಿಂದ ಹುಡುಗನ ಹೃದಯ ಬಹುವಾಗಿ ನೊಂದುಕೊಂಡಿತು. ತಾಯಿಯ ಬಳಿ ಸೀತಾಳ ನಡೆಯ ಬಗ್ಗೆ ಹೇಳಿದಾಗ ಅವಳಿಗೆ ಏನಾದರೂ ತೊಂದರೆ ಕೊಟ್ಟೆಯಾ ಎಂದು ಪ್ರಶ್ನಿಸಿದ್ದರು ಜಯಶೀಲ. ಇಲ್ಲ ಅಮ್ಮ, ಎಲ್ಲ ಹೇಳಿಲ್ಲ. ನಿನಗೆ ಏನು ಕಾರಣ ಅಂತ ಗೊತ್ತಿಲ್ವಾ ಅಮ್ಮ?
ತುಂಬ ಬೇಜಾರಾಗುತ್ತೆ ಎಂದ ಮಗನ ತಲೆ ಸವರಿ, ಸರಿ, ನೀನು ಅವಳಿಗೆ ಒತ್ತಡ ಹಾಕಿಲ್ಲ ಅಂದರೆ ಅವಳಿಗೆ ನೀನು ಇಷ್ಟ ಇಲ್ಲ ಅನಿಸುತ್ತೆ. ಮೊದಲು ಹೇಳಿದಂತೆ ಅವಳು ನಿರ್ಧಾರನ ಗೌರವಿಸಬೇಕು ನೀನು. ನಿನ್ನ ಪ್ರೀತಿ ಸಿಗಲ್ಲ ಎಂದು ಹೇಳಿದಾಗ ಅವರ ಮಡಿಲಲ್ಲಿ ಮಲಗಿದ್ದವನು ತಟ್ಟನೆ ಎದ್ದು ಕುಳಿತು, ಇಲ್ಲ ಅಮ್ಮ, ಇಷ್ಟು ದಿನ ಅವಳ ಜೊತೆ ಇದ್ದೀನಿ, ನನಗೆ ಅವಳ ಸ್ವಭಾವದ ಬಗ್ಗೆ ಚೆನ್ನಾಗಿ ಗೊತ್ತು, ಖಂಡಿತ ಅವಳಿಗೆ ನನ್ನ ಮೇಲೆ ಪ್ರೀತಿ ಇದೆ, ಅದನ್ನು ಹೇಳ್ತಿಲ್ಲ ಎಂದು ತನಗೆ ಎಲ್ಲ ಗೊತ್ತಿರುವವನಂತೆ ಹೇಳಿದ ಮಗನನ್ನು ಕಂಡು ಯಾವುದನ್ನು ಜಾಸ್ತಿ ಮನಸ್ಸಿಗೆ ತಗೋಬಾರದು ಕಂದ ಎಂದರು ಜಯಶೀಲ. ನಾನು ತಿಳ್ಕೊತೀನಿ ಅಮ್ಮ, ಆಮೇಲೆ ನಿರ್ಧಾರ ಮಾಡ್ತೀನಿ ನನ್ನ ಪ್ರೀತಿ ಬಗ್ಗೆ ಎಂದು ಹೇಳಿದನು ಏನೋ ನಿರ್ಧರಿಸಿದವನಂತೆ. ಮರುದಿನ ಸೀತಾಳ ಲ್ಯಾಬ್ ಮುಗಿಯುವ ವೇಳೆಗೆ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದನು ರಾಘು. ಅವನ ಹೇಳಿಕೆಯಂತೆ ಒಬ್ಬಳೆ ಬಂದವಳು ಅವನನ್ನು ನೋಡಿಯೂ ನೋಡದಂತೆ ಹೊರಟಾಗ ಸೀತಾ ಎಂದು ಕರೆದನು. ಕೇಳಿಯೂ ಕೇಳದಂತೆ ಮುಂದೆ ಹೊರಟವಳ ಎದುರು ಬಂದು ನಿಂತನು. ತಲೆ ತಗ್ಗಿಸಿ ಹೋಗುತ್ತಿದ್ದವಳು ತಲೆ ಎತ್ತಿ ನೋಡಿದಳು. ಎದೆ ಮೇಲೆ ಕೈಕಟ್ಟಿ ತನ್ನನ್ನೇ ನೋಡುತ್ತಿದ್ದಾನನ್ನೇ ನೋಡದೆ ದೃಷ್ಟಿ ಬದಲಿಸಿದಳು. ಸೀತಾ, ಏನಾಯಿತು? ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ ಎಂದು ಪ್ರಶ್ನಿಸಿದವನ ಮಾತಿಗೆ ಏನು ಹೇಳದೆ ಸುಮ್ಮನೆ ನಿಂತಳು. ಅವನೇ ಮುಂದುವರೆದು, ನೋಡು ಸೀತಾ, ನಾನು ನನ್ನ ಪ್ರೀತಿನ ಹೇಳಿದ್ದೀನಿ, ನಿನ್ನ ನಿರ್ಧಾರ ಹೇಳು ಅಂತಾನೂ ಹೇಳಿದೆ. ನೀನು ಗೊಂದಲ ಇಲ್ಲದೆ ಸರಿಯಾಗಿ ಯೋಚಿಸಿ ಹೇಳು ಅಂತ ಟೈಮ್ ಕೊಟ್ಟಿದ್ದೆ. ನೀನು ಏನೂ ಹೇಳದೆ ಹೀಗೆ ನಡ್ಕೊಂಡ್ರೆ ಏನು ಅರ್ಥ ಎಂದು ಪ್ರಶ್ನಿಸಿದನು. ನಿಮ್ಮ ಪ್ರೀತಿ ಒಪ್ಪಿಗೆ ಇಲ್ಲ ಅಂತ ಅರ್ಥ, ನನ್ನ ಸುದ್ದಿಗೆ ಬರಬೇಡಿ ಅಂತ ಅರ್ಥ ಎತ್ತಲು ನೋಡುತ್ತಾ ನುಡಿದಳು. ನಿಜಾನ? ಅದನ್ನೇ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನೋಡೋಣ ಎಂದನು. ಅವಳ ಕಣ್ಣಲ್ಲಿ ಒಲವನ್ನು ಎಂದೋ ಗುರುತಿಸಿಬಿಟ್ಟಿದ್ದನು ಹುಡುಗ. ತಲೆ ಎತ್ತಿ ನೋಡಿದವಳು ಹೇಳಲಾಗದೆ ಚಡಪಡಿಸಿಬಿಟ್ಟಳು. ಅವಳಿಗೆ ತಿಳಿಯದಂತೆ ಅವಳ ಕಣ್ಣು ತುಂಬಿ ಬಂದವು. ಅವಳನ್ನು ನೋಡಿ ನಸುನಕ್ಕವನು, ನೋಡು ಸೀತಾ, ನೀನು ನಿಜವಾಗಲೂ ನನ್ನ ಪ್ರೀತಿಸುವುದಿಲ್ಲ ಅಂದಿದ್ದರೆ ನಾನು ಮೊದಲೇ ಹೇಳಿದ ಹಾಗೆ ನಿನ್ನ ನಿರ್ಧಾರನ ಗೌರವಿಸುತ್ತಿದ್ದೆ. ಆದರೆ ನೀನು ಮನಸ್ಸಲ್ಲಿ ಪ್ರೀತಿನ ಮುಚ್ಚಿಟ್ಟುಕೊಂಡು ಎದುರಿಗೆ ಇಷ್ಟವಿಲ್ಲ ಅಂತ ಹೇಳ್ತಾ ಇದ್ದೀಯಾ ಎಂದನು. ನೋಡಿ, ನಿಮಗೆ ನೀವೇ ಏನೇನು ಅನ್ಕೊಂಬೇಡಿ, ನನಗೆ ಈ ಪ್ರೀತಿ ಪ್ರೇಮದಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಮೊದಲ ಬಾರಿ ಅವನ ಎದುರು ಇಷ್ಟು ಮಾತನಾಡಿದಳು ಹುಡುಗಿ. ಯಾಕೆ ತಿರುಗಿ ನಿಂತು ಕೇಳಿದನು. ಯಾಕೆಂದರೆ ಈ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು, ಅದಕ್ಕೆ. ಮನದಲ್ಲಿ ಆ ಭಾವನೆ ಇಲ್ಲದಿದ್ದರೂ ಅವನ ಮನ ಬದಲಾಗಲಿ ಎಂದು ಆ ರೀತಿ ಹೇಳಿಬಿಟ್ಟಳು. ಬೇರೆಯವರ ಪ್ರೀತಿ ಬಗ್ಗೆ ನನಗೆ ಗೊತ್ತಿಲ್ಲ ಸೀತಾ, ಆದರೆ ನಾನು ನಿನಗೆ ಯಾವಾಗಲೂ ಮನಸೋತೆ. ಅದೇ ರೀತಿ ನನ್ನ ಪ್ರೀತಿ ಸುಳ್ಳಲ್ಲ, ಅದನ್ನು ಪ್ರೂಫ್ ಮಾಡಬೇಕು ಅಂದರೆ ಏನು ಮಾಡಬೇಕು ಎಂದು ಕೇಳಿದವನು ಕ್ಷಣ ಕಳೆದರೂ ಅವಳಿಂದ ಯಾವ ಉತ್ತರವೂ ಬರದಿದ್ದಾಗ ತಿರುಗಿ ನೋಡಿದನು. ನಿಂತವಳಿಗೆ ಸುತ್ತಲೂ ಕತ್ತಲು ಕವಿದಂತೆ ಭಾಸವಾಯಿತು. ತಲೆ ತಿರುಗಿದಂತಾಗಿ ಬೀಳುತ್ತಿದ್ದವಳನ್ನು ಬೀಳದಂತೆ ಹಿಡಿದುಕೊಂಡವನು ಸೀತಾ ಸೀತಾ ಎಂದು ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೂಜಾ ಸೀತಾಗೆ ಏನಾಯಿತು ಎಂದು ಕೇಳಿದನು. ಉತ್ತರಿಸಿದವನು ಅವಳನ್ನು ಎತ್ತಿಕೊಂಡು ಹಾಸ್ಪಿಟಲ್ಗೆ ಹೊರಟನು. ಸೀತಾಳನ್ನು ಚೆಕ್ ಮಾಡಿದ ಡಾಕ್ಟರ್, ಏನಿಲ್ಲ, ಸ್ವಲ್ಪ ವೀಕ್ ಇದ್ದಾರೆ ಅಷ್ಟೇ, ಸರಿಯಾಗಿ ಊಟ ಮಾಡಿದರೆ ಎಲ್ಲ ಸರಿಯಾಗುತ್ತೆ ಎಂದು ಮಾತ್ರೆಗಳ ಪ್ರಿಸ್ಕ್ರಿಪ್ಷನ್ ಕೊಟ್ಟರು. ಇದೆಲ್ಲದರ ನಡುವೆ ಜೀವ ಕೈಯಲ್ಲಿಡಿದು ಒದ್ದಾಡುತ್ತಿದ್ದ ರಾಘವನ ಗಮನಿಸಿದಳು ಪೂಜಾ. ಅಲ್ಲ, ಇವರ್ಯಾಕೆ ಇಷ್ಟು ಒದ್ದಾಡ್ತಿದ್ದಾರೆ ಎಂದುಕೊಂಡಳು. ಅಷ್ಟರಲ್ಲಿ ಸೀತಾಗೆ ಎಚ್ಚರವಾದ್ದರಿಂದ ಹೆಚ್ಚೇನು ಯೋಚಿಸದೆ ಸುಮ್ಮನಾದಳು. ನೋಡು ಸೀತಾ, ಹಿಂದೇನು ನನ್ನಿಂದ ನಿನಗೆ ತೊಂದರೆ ಆಗಿಲ್ಲ, ಮುಂದಿನ ಆಗಲ್ಲ.
ಆದರೆ ನೀನ್ಯಾಕೆ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ತಾ ಇಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಂದಂತೂ ಸತ್ಯ, ನಿನಗೆ ನಾ ಮನಸೋತೆ, ನನ್ನ ಪ್ರೀತಿ ಸುಳ್ಳಲ್ಲ, ಅದನ್ನು ನಾನು ಪ್ರೂಫ್ ಮಾಡ್ತೀನಿ. ಪೂಜಾ ಆಚೆ ಹೋಗಿದ್ದನ್ನು ಗಮನಿಸಿ ಸೀತಾಳ ಪಕ್ಕ ಕುಳಿತು ಹೇಳಿದನು ರಾಘು. ಅವನ ಮಾತಿಗೆ ಏನೂ ಹೇಳದೆ ಮುಖ ತಿರುಗಿಸಿ ಕೂತವಳನ್ನು ನೋಡಿ, ನನ್ನ ಪ್ರೀತಿಯ ಹೊಸ ರೀತಿಗೆ ನಿನ್ನ ಮನದ ಮಾತು ಆಚೆ ಬರಲೇಬೇಕು ಸೀತಾ ಎಂದು ಹೇಳಿ ಎದ್ದು ನಿಂತವನು ಅವಳ ತಲೆ ನೆವರಿಸಿ ಟೇಕ್ ಕೇರ್ ಎಂದನು. ಈಗಲೂ ಸುಮ್ಮನೆ ಅವಳ ಮುಖ ನೋಡಿದಳಷ್ಟೆ. ಅವಳು ಮುಖ ಊದಿಸಿಕೊಂಡು ಕುಳಿತಿರುವುದನ್ನು ನೋಡಿ ನನ್ನ ಹುಡುಗಿ ಕೋಪದಲ್ಲಿ ತುಂಬ ಮುದ್ದಾಗಿ ಕಾಣ್ತಾಳೆ ಎಂದು ಹೇಳಿ ಹಾಡು ಗುನುಗುತ್ತಾ ಹೊರಹೋದನು. ಇನ್ನೊಬ್ಬರು ಅವನ ಮಾತನ್ನು ಕೇಳಿಸಿಕೊಂಡಿದ್ದು ಅವನ ಅರಿವಿಗೆ ಬರಲಿಲ್ಲ. ದೇವರೇ, ಇನ್ನಾದರೂ ಅವರಿಗೆ ಈ ಪ್ರೀತಿ ಬಗ್ಗೆ ಇರೋ ನಂಬಿಕೆ ಕಡಿಮೆ ಆಗಲಿ. ಹಾಸ್ಟೆಲ್ಗೆ ಹೋಗಲು ಆಟೋ ಹೇರಿ ಕುಳಿತವಳು ಕಾಣದ ದೇವರಿಗೆ ಕೈ ಮುಗಿದಳು. ದೇವರು ಅವಳ ಬೇಡಿಕೆಗೆ ಅಸ್ತು ಎಂದನ ಗೊತ್ತಿಲ್ಲ. ಮನೆಯವರ ಬಳಿ ಇಂದು ನಡೆದ ಘಟನೆಯನ್ನು ಚಾಚು ತಪ್ಪದೆ ಹೇಳಿದನು ರಾಘವ್. ಅವನ ಅಭಿಪ್ರಾಯ ಕೇಳಿದ ಎಲ್ಲರೂ ಅವನ ಪ್ರೀತಿಯ ಮೇಲೆ ಅವನಿಗಿರುವ ನಂಬಿಕೆ ಕಂಡು, ನಿನ್ನ ಪ್ರೀತಿಗೆ ನಮ್ಮ ಬೆಂಬಲ ಇದೆ, ಹಾಗಂತ ಎಲ್ಲೂ ಅನರ್ಥ ಮಾಡ್ಕೊಂಬೇಡ. ಸೀತಾಳ ಮನದಲ್ಲಿ ಪ್ರೀತಿ ಇಲ್ಲ ಅಂದರೆ ನೀನು ಅದರ ಬಗ್ಗೆ ಯೋಚನೆ ನಿಲ್ಲಿಸಬೇಕು ಎಂದು ಹೇಳಿದರು. ತನ್ನ ಪ್ರೀತಿಯ ಮೇಲೆ ಅಗಾಧ ನಂಬಿಕೆ ಇಟ್ಟಿರುವ ರಾಘವ್ ಅವರ ಮಾತಿಗೆ ತಲೆಯಾಡಿಸಿದನು. ಇಬ್ಬರು ಒಂದೊಂದು ನಿರ್ಧಾರ ಮಾಡಿದ್ದರು. ಈ ನಿರ್ಧಾರಗಳಲ್ಲಿ ರಾಘವ್ ಪ್ರೀತಿ ಗೆಲ್ಲುವುದೋ, ಸೀತಾ ತಂದೆಗೆ ಕೊಟ್ಟ ಮಾತು ಗೆಲ್ಲುವುದೋ ಕಾದು ನೋಡಬೇಕು. ಈ ನಡುವೆ ಬಂದಿದ್ದೇ ಹೊಸದಾದ ಬಂದ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ welcome day. ಈ ಬಾರಿ ಫೈನಲ್ ಆಗಿದ್ದರಿಂದ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದರು ರಾಘವ್ ಮತ್ತವರ ಗೆಳೆಯರು. ಪ್ರತಿಯೊಂದು ಕ್ಲಾಸ್ಗೆ ಹೋಗಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದವನು ಸೆಕೆಂಡ್ ಇಯರ್ ಕ್ಲಾಸ್ನಲ್ಲಿ ಫಸ್ಟ್ ಬೆಂಚ್ನ ಕಡೆ ನೋಡುತ್ತಾ, ಯಾರೂ ಪ್ರೋಗ್ರಾಮ್ನ ಮಿಸ್ ಮಾಡೋ ಹಾಗಿಲ್ಲ, ಕಂಪಲ್ಸರಿ ಎಲ್ಲರೂ ಅಟೆಂಡ್ ಮಾಡಲೇಬೇಕು ಎಂದು ಹೇಳಿದಾಗ ಅವನು ತಮ್ಮ ಕುರಿತೇ ಹೇಳುತ್ತಿದ್ದಾನೆ ಎಂದು ಅರ್ಥವಾಗಿತ್ತು ಸೀತಾಗೆ. ವಿಧಿಯಿಲ್ಲದೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಲವರ ಎದುರು ಸತ್ಯದ ಅನಾವರಣವಾಗುವುದರಲ್ಲಿತ್ತು. ರಾಘವ್ ಪ್ರೀತಿಗೆ ಮನಸೋಲುವ ಎಲ್ಲ ಲಕ್ಷಣಗಳು ಕಾಣುತ್ತಿದ್ದವು. ಅವನು ಹೇಳಿದ ಒಂದು ಮಾತು, ಒಂದೇ ಒಂದು ಮಾತು ಇಷ್ಟು ದಿನ ಅವನನ್ನು ನೋಡದೆ ಒದ್ದಾಡಿದ ಮನಕ್ಕೆ ತಂಪೆರೆದಿತ್ತು. ಅವನ ಬಾಯಲ್ಲಿ ತನ್ನ ಹೆಸರು ಮತ್ತು ಲವ್ you ಎನ್ನುವ ಪದ ಕೇಳಿ ಮನ ಹಾರುವ ಹಕ್ಕಿಯಾಗಿತ್ತು. ಮನಸ್ಸು ತನ್ನ ಹಿಡಿತಕ್ಕೆ ಸಿಗದೆ ಇರುವುದು ಗಮನಕ್ಕೆ ಬಂದರೂ ಏನು ಮಾಡಲಾಗದೆ ಅದರಷ್ಟಕ್ಕೆ ಅದನ್ನು ಬಿಟ್ಟು ಬಿಟ್ಟಳು ಸೀತಾ. ಅಂದು ಪೂಜಾ ಮರಳಿ ಹಾಸ್ಟೆಲ್ಗೆ ಬರುವವಳಿದ್ದಳು. ಮುಂದಿನ ತಿಂಗಳ ಕೊನೆಯಲ್ಲಿ ಸೆಮ್ ಎಕ್ಸಾಮ್ ಶುರುವಾಗುವವಿದ್ದವು. ಅಗತ್ಯವಿರುವ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಬರಬೇಕಿತ್ತು. ಪೂಜಾ ಬಂದ ತಕ್ಷಣ ಹೋಗೋಣವೆಂದರೆ ಅವಳೇ ಸುಸ್ತಾಗಿ ಬಂದಿರುತ್ತಾಳೆ. ಒಬ್ಬಳೇ ಹೋಗಿ ಬಂದರಾಯಿತು ಎಂದುಕೊಂಡು ಮಾರ್ಕೆಟ್ಗೆ ಹೊರಟಳು ಸೀತಾ. ತನಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡವಳು ಮರಳಿ ಬರಲು ಅನುವಾದಾಗ ಎದುರಾದರು ಶಾಂತ. ಸೀತಾ, ನೀನೇನು ಇಲ್ಲಿ ಎಂದು ಕೇಳಿದವರೊಂದಿಗೆ ಮಾತನಾಡುತ್ತಾ ಹೊರಟಳು. ಮಗಳಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿದೆ, ಇನ್ನು ಮುಂದೆ ಕೆಲಸಕ್ಕೆ ಬರುವುದಿಲ್ಲ ಎಂದು ಹೇಳಿದ ಶಾಂತ ಮಾತಿಗೆ, ಹೌದಾ ಆಂಟಿ, ಯಾವಾಗ ಹೋಗಬೇಕು ಎಂದು ಕೇಳಿದಳು. ಇನ್ನೂ ಒಂದು ವಾರ ಬಿಟ್ಟು ಎಂದು ಹೇಳಿದವರು ಮನೆಗೆ ಬಾ ಸೀತಾ ಎಂದು ಕರೆದರು. ಇರ್ಲಿ ಆಂಟಿ ಎಂದರು ಬಿಡದೆ ಕರೆದುಕೊಂಡು ಹೊರಟರು ಶಾಂತ. ದಾರಿ ಉದ್ದಕ್ಕೂ ರಾಘವ್ ಬಗ್ಗೆ ಹೇಳುತ್ತಲೇ ಇದ್ದರು ಶಾಂತ. ಆಗಲೇ ತಿಳಿದಿದ್ದು ಶಾಂತ ಅವರಿಗೆ ಹುಷಾರಿಲ್ಲದ ಸಮಯದಲ್ಲಿ ತನ್ನ ಮನೆಯಿಂದ ಊಟ ತೆಗೆದುಕೊಂಡು ಬಂದು ಅವರ ಆರೋಗ್ಯ ವಿಚಾರಿಸಿದ್ದನೆಂದು. ಅವನ ಗುಣ ಎಂಥವರನ್ನು ಆಕರ್ಷಿಸುವಂತಹುದು. ತುಂಬ ಒಳ್ಳೆಯ ಹುಡುಗ ಕಣಮ್ಮ. ಆ ಸಮಯದಲ್ಲಿ ಮಗಳು ಇರಲಿಲ್ಲ, ತುಂಬ ಕಷ್ಟ ಆಗಿತ್ತು.
ಎನ್ನುತ್ತಾ ಮನೆಯ ಬೀಗ ತೆಗೆದರು. ಅವರ ಜೊತೆ ಒಳ ಹೋದ ಸೀತಾಗೆ, ಕೂತ್ಕೋ ಸೀತಾ, ಕಾಫಿ ತರ್ತೀನಿ ಎನ್ನುತ್ತಾ ಅಡುಗೆ ಮನೆಗೆ ಹೋದರು. ಆಗಲೇ ಪೂಜಾ ಕೂಡ ಕಾಲ್ ಮಾಡಿದ್ದರಿಂದ ಫೋನ್ನಲ್ಲಿ ಮಾತನಾಡುತ್ತಾ ಮನೆ ನೋಡುತ್ತಿದ್ದಳು ಸೀತಾ. ಶಾಂತಾ ಆಂಟಿ ಮನೆಗೆ ಬಂದಿದ್ದೀನಿ ಕಣೆ ಎಂದು ವಿವರಿಸಿದ ಸೀತಾಳ ಮಾತು ಕೇಳಿ ಸ್ವಲ್ಪ ಮಟ್ಟಿಗೆ ನಿರಾಳಳಾದಳು ಪೂಜಾ. ಎಲ್ಲಿ ರಾಘವ್ ಬಗ್ಗೆ ಯೋಚಿಸುತ್ತಾ ಕುಳಿತಿರುತ್ತಾಳೋ ಎಂಬ ಭಾವಿಸಿದವಳಿಗೆ ಅವಳ ಮಾತು ಕೇಳಿ ಸಮಾಧಾನವಾಗಿತ್ತು. ಹಾಗೆ ಮಾತನಾಡುತ್ತಾ ರಾಘು ಅವರು ಸಿಕ್ಕಿದ್ರಾ ಎಂದು ಕೇಳಿದ ಪೂಜಾಗೆ ಅವನ ಬಳಿ ಪ್ರಾಬ್ಲಮ್ ಸಾಲ್ವ್ ಮಾಡಿಸಿಕೊಂಡಿದ್ದನ್ನು ಹೇಳಿದಳು. ಅವಳ ಧ್ವನಿಯಲ್ಲಿದ್ದ ಬದಲಾವಣೆ ಗುರುತಿಸಿದ ಪೂಜಾ ಮನಸ್ಸಿನಲ್ಲಿ ಪ್ರೀತಿ ಇದೆ, ಹೇಳ್ತಿಲ್ಲ ಅಷ್ಟೇ ಎಂದುಕೊಂಡಳು. ಹಾಗೆ ಮಾತನಾಡುತ್ತಾ ಮುಂಬಾಗಿಲ ಬಳಿ ಬಂದಳು ಸೀತಾ. ಅದೇ ಸಮಯಕ್ಕೆ ಸರಿಯಾಗಿ ಆಂಟಿ ಆಂಟಿ ಎಂದು ಕೂಗುತ್ತಾ ಒಳಗೆ ಬಂದನು ರಾಘವ್. ಅವನು ಓಡು ನಡಿಗೆಯಲ್ಲಿ ಒಳ ಬಂದಿದ್ದಕ್ಕೂ ಇವಳು ಫೋನ್ನಲ್ಲಿ ಮಾತನಾಡುತ್ತಾ ಬಂದಿದ್ದಕ್ಕೂ ಇಬ್ಬರು ಒಬ್ಬರಿಗೊಬ್ಬರು ಡಿಕ್ಕಿ ಹೊಡೆದು ಬಿಟ್ಟರು. ಹಣೆ ಉಜ್ಜುತ್ತಾ ತಲೆ ಎತ್ತಿ ನೋಡಿದ ಸೀತಾ ರಾಘವನ ಕಂಡು ನೆನೆದವರ ಮನದಲ್ಲಿ ಎಂದುಕೊಂಡಳು. ಅವನು ನಸುನಗುತ್ತಾ ನೀನೇನು ಇಲ್ಲಿ ಎಂದು ಕೇಳಿದನು. ಅವನಿಗೆ ಉತ್ತರಿಸದೆ ಪೂಜಾ ಆಮೇಲೆ ಮಾಡ್ತೀನಿ ಎಂದು ಕರೆ ತುಂಡರಿಸಿದಳು ಸೀತಾ. ಕಾಫಿ ತೆಗೆದುಕೊಂಡು ಆಚೆ ಬಂದ ಶಾಂತ, ಹೋ ರಾಘು ಯಾವಾಗ ಬಂದೆ ಎಂದು ಪ್ರಶ್ನಿಸಿದರು. ಈಗ ಬಂದೆ ಆಂಟಿ, ಇಲ್ಲೇ ಕೆಲಸದ ಮೇಲೆ ಬಂದಿದ್ದೆ, ಹಾಗೆ ಬಂದೆ ಎಂದವನು ಸೀತಾ ನೀನೇನು ಇಲ್ಲಿ ಎಂದು ಮತ್ತೆ ಕೇಳಿದನು. ಅವಳ ಬದಲಿ ಉತ್ತರಿಸಿದ ಶಾಂತ ಅವಳಿಗೆ ಕಾಫಿ ಕೊಟ್ಟರು. ನಮಗಿಲ್ಲವ ಕಾಫಿ? ಓರೆಗಣ್ಣಿನಲ್ಲಿ ಸೀತಾಳನ್ನು ನೋಡುತ್ತಾ ಶಾಂತ ಅವರನ್ನು ಕೇಳಿದನು. ತರ್ತೀನಿ ಇರಪ್ಪ ನಗುತ್ತಾ ಅವರು ಒಳಗಡೆ ಹೋದ ಕೂಡಲೇ ಸೀತಾಳ ಎದುರು ಕುಳಿತವನು, ಏನಮ್ಮ ನನ್ನ ಹತ್ತಿರ ಮಾತಾಡಲ್ವಾ ಎಂದು ಕೇಳಿದನು. ಸುಮ್ಮನೆ ಅವನನ್ನು ನೋಡಿ ಕಾಫಿ ಕುಡಿಯುತ್ತಾ ಕುಳಿತವಳ ಕಂಡು ಯಾಕೋ ನನ್ನ ಮೇಲೆ ಕೋಪ ಬಂದಿದೆ ಅನ್ಸುತ್ತೆ, ನಾನೇನು ಮಾಡಿದೆ ಎಂದು ಯೋಚಿಸುವವನಂತೆ ನಟಿಸಿ, ಹೋ ನೇನೆ ಲವ್ you ಅನ್ನಲ್ಲ ಅದಕ್ಕೆ ಕೋಪನ ಎಂದು ಕೇಳಿಬಿಟ್ಟನು. ಅವನನ್ನೇ ದುರುಗುಟ್ಟಿಕೊಂಡು ನೋಡಿ ಕಪ್ ಕೆಳಗಡೆ ಇಟ್ಟು ಕುಳಿತಳು. ಮೀಸೆ ಎಂಚಲ್ಲಿ ನಕ್ಕವನು, ನನ್ನ ಹುಡುಗಿ ಕೋಪ ಮಾಡಿಕೊಂಡ್ರೆ ತುಂಬ ಮುದ್ದಾಗಿ ಕಾಣ್ತಾಳೆ ತುಂಟ ಧ್ವನಿಯಲ್ಲಿ ನುಡಿದನು. ಶಾಂತ ಬಂದು ಅವನಿಗೆ ಕಾಫಿ ಕೊಟ್ಟು ಕುಳಿತರು. ಹಾಗೆ ಮಾತನಾಡುತ್ತಾ ತುಂಬ ಒಳ್ಳೆಯವನು ರಾಘು ನೀನು, ನಿನ್ನ ಮದುವೆ ಆಗುವ ಹುಡುಗಿ ಪುಣ್ಯ ಮಾಡಿದ್ದಾಳೆ ಎಂದರು ಶಾಂತ. ನೋಡಿ ನಿಮಗೆ ಅರ್ಥ ಆಗಿದೆ ನಾನು ಒಳ್ಳೆಯವನು ಅಂತ, ನಾನು ಪ್ರೀತಿಸೋ ಹುಡುಗಿಗೆ ಗೊತ್ತಾಗ್ತಿಲ್ವೇ ಎಂದು ಹಣೆ ಬರಹ ಪೆಚ್ಚು ಮೋರೆ ಮಾಡಿ ಹೇಳಿದನು. ಹುಡುಗಿನ ಯಾರದು ನನಗೆ ಹೇಳಲ್ವಾ, ಎಲ್ಲಿದ್ದಾಳೆ ಪ್ರಶ್ನಿಸಿದರು ಶಾಂತ. ಅವಳು ಒಪ್ಪಿದ ಮೇಲೆ ಎಲ್ಲರಿಗೂ ಹೇಳ್ತೀನಿ, ಇಲ್ಲ ಅಂದರೆ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾಳೆ ಹೇಳಿ ಸೀತಾಳ ಕಡೆ ನೋಡಿದನು. ನಿನ್ನ ಪ್ರೀತಿನ ಒಪ್ಪಿಲ್ವಾ? ಆಶ್ಚರ್ಯ ಕಣೋ, ಎಲ್ಲರನ್ನು ಪ್ರೀತಿಸೋ ಹುಡುಗನ್ನ ಪ್ರೀತಿನ ಒಪ್ಪಿಲ್ಲ ಅಂದರೆ ಆ ಹುಡುಗಿನ ನೋಡಬೇಕು ಕಣೋ ಎಂದ ಶಾಂತ ಮಾತಿಗೆ, ನಾವು ಎಲ್ಲರನ್ನು ಪ್ರೀತಿಸ್ತೀವಿ ಆಂಟಿ, ನಮ್ಮನ್ನು ಪ್ರೀತಿಸೋರು ಸಿಗಬೇಕಲ್ವಾ, ಅದಕ್ಕೂ ಅದೃಷ್ಟ ಮಾಡಿರಬೇಕು ಎಂದನು. ಅವನ ಮುಖಭಾವ ನೋಡಿ ನಗು ತಡೆಯಲಾಗಲಿಲ್ಲ ಸೀತಾಗೆ. ಮುಖ ತಿರುಗಿಸಿ ಮರೆಯಲ್ಲಿ ನಕ್ಕವಳು ಎದ್ದು ನಿಂತು ನಾನು ಬರ್ತೀನಿ ಆಂಟಿ ಎಂದಳು. ಅವಳ ಹಿಂದೆಯೇ ಹೊರಡಲು ಅನುವಾದ ಹೊರಡಲು ಅನುವಾದ ರಾಘುಗೆ ಅವಳನ್ನು ಡ್ರಾಪ್ ಮಾಡು ಎಂದರು ಶಾಂತ. ಅಯ್ಯೋ ಬೇಡ ಆಂಟಿ, ನಾನು ಹೋಗ್ತೀನಿ ಎಂದವಳಿಗೆ ಅವರು ಒತ್ತಾಯ ಮಾಡಲಿಲ್ಲ. ಅವಳು ಮುಂದೆ ಹೋದರೆ ಸ್ವಲ್ಪ ದೂರ ಬೈಕ್ನಲ್ಲಿ ಬಂದ ಅವಳ ಬಳಿ ಬೈ ಬಂದವನು ಬೈಕ್ ನಿಲ್ಲಿಸಿದನು. ಪಕ್ಕಕ್ಕೆ ನೋಡಿ ಮುಂದೆ ಹೊರಟವಳನ್ನು ನೋಡಿ ಬೈಕ್ ತಳ್ಳುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದನು. ಸೀತಾ ನನ್ನ ಮೇಲೆ ಕೋಪನಾ ಎಂದು ಕೇಳಿದವನ ಕಂಡು ಇಲ್ಲವೆಂದು ತಲೆಯಾಡಿಸಿದಳು. I am sorry, ನನ್ನಿಂದ ನಿನಗೆ ಏನಾದರೂ ತೊಂದರೆ ಆಗಿದ್ದರೆ ಮಾಡದ ತಪ್ಪಿಗೆ ಕ್ಷಮೆ ಕೇಳಿದನು ಹುಡುಗ. ಅವನ ಮಾತಿಗೆ ಅವಳ ಹೃದಯ ಕರಗಿ ಹೋಯಿತು. ಕ್ಷಮೆ ಎಲ್ಲ ಕೇಳಬೇಡಿ, ಆದರೆ ಒಂದು ಮಾತಂತೂ ಸತ್ಯ, ನಿಮ್ಮ ಪ್ರೀತಿ ನಿಮಗೆ ಸಿಗೋದಿಲ್ಲ ಎಂದವಳ ಮಾತು ಕೇಳಿ, ಸೀತಾ ನಿನ್ನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಬಹುದಾ ಎಂದು ಕೇಳಿದನು. ಅವಳು ಸಹ ಅವನಿಗೆ ವಿಷಯ ಅರ್ಥ ಮಾಡಿಸಬೇಕು ಎಂದುಕೊಂಡಿದ್ದರಿಂದ ಸರಿ ಎಂದು ತಲೆ ಆಡಿಸಿದಳು. ಇಬ್ಬರು ಅಲ್ಲೇ ಇರುವ ಕ್ರೀಡಾಂಗಣದಲ್ಲಿ ಬೆಂಚ್ ಒಂದರ ಮೇಲೆ ಕುಳಿತರು. ನೋಡು ಸೀತಾ, ನಿನ್ನ ಮನಸ್ಸಿನಲ್ಲಿ ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಅದನ್ನು ಮುಚ್ಚಿಡೋ ಪ್ರಯತ್ನ ಮಾಡ್ತಾ ಇದ್ದೀಯಾ. ಏನು ಕಾರಣ ಅಂತ ಹೇಳು. ನಿನ್ನ ಒಪ್ಪಿಗೆ ಇದ್ದರೆ ನಮ್ಮ ಪ್ರೀತಿಗೆ ಯಾವ ತೊಡಕು ಬರುವುದಿಲ್ಲ ಎಂದವನು ಹೇಳುತ್ತಿದ್ದರೆ ಆಟವಾಡುತ್ತಿದ್ದ ಮಕ್ಕಳ ಕಡೆ ನೋಡುತ್ತಾ ಕುಳಿತವಳ ಮನದಲ್ಲಿ ಮೊನ್ನೆ ಪೂಜಾ, ಇಂದು ಶಾಂತ ಅವರ ಹೇಳಿದ ರಾಘು ಪ್ರೀತಿಸ ಹುಡುಗಿ ತುಂಬ ಪುಣ್ಯ ಮಾಡಿದ್ದಾಳೆ, ಅದೃಷ್ಟವಂತೆ ಎಂಬ ಮಾತುಗಳು ಮೂಡಿದವು. ನಿಜ, ಇವರ ಪ್ರೀತಿ ಪಡೆಯಲು ಪುಣ್ಯ ಮಾಡಿರಬೇಕು. ಪ್ರೀತಿ ಹೇಳಿಕೊಂಡಾಗಿನಿಂದ ಇಲ್ಲಿಯವರೆಗೂ ಒಂದು ದಿನವೂ ನನ್ನೊಂದಿಗೆ ಮಿತಿಮೀರಿ ವರ್ತಿಸಿಲ್ಲ. ಇವರ ಪ್ರೀತಿಯ ಪರಿಗೆ ಎಂಥವರಾದರೂ ಸೋಲಲೇಬೇಕು ಎಂದುಕೊಂಡವಳ ಹೃದಯ ಸಹ ಅವನ ಪ್ರೀತಿಗೆ ಸೋತಿತ್ತು. ಆದರೆ ಅವಳು ತೋರ್ಪಡಿಸದೆ ಎದ್ದು ನಿಂತು, ನೋಡಿ, ನನಗೆ ಈ ಪ್ರೀತಿ ಪ್ರೇಮ ಎಲ್ಲ ಇಷ್ಟವಾಗಲ್ಲ. ನೀವು ಎಷ್ಟೇ ಪರಿಪರಿಯಾಗಿ ಹೇಳಿದರೂ ಅಷ್ಟೇ, ಇದೇ ನನ್ನ ಕೊನೆ ನಿರ್ಧಾರ. ನನಗೆ ಪ್ರೀತಿಗಿಂತ ತಂದೆಗೆ ಕೊಟ್ಟ ಮಾತು ಮುಖ್ಯ ಎಂದು ಹೇಳುತ್ತಿದ್ದವಳ ಹಿನ್ನೆಲೆ ಹಿಡಿದುಕೊಂಡು ಎದೆಗೆ ಹೊರಗಿಸಿಕೊಂಡವನು ರಾಘವ್. ಹಿಂದೆಯೇ ಬಾಲ್ ಒಂದು ಹೋಗಿ ಮರಕ್ಕೆ ಬಡಿಯಿತು. ಕ್ರಿಕೆಟ್ ಆಡುತ್ತಿದ್ದ ಮಕ್ಕಳು ಹೊಡೆದ ಬಾಲ್ ಕೂದಲೆಳೆ ಅಂತರದಲ್ಲಿ ಸೀತಾಗೆ ಬಡಿಯುವುದು ತಪ್ಪಿತ್ತು. ಅವಳನ್ನು ಹಾಗೆ ಎದೆಗೆ ಹೊರಗಿಸಿಕೊಂಡು ಮಕ್ಕಳಿಗೆ ಹುಷಾರಾಗಿ ನೋಡಿಕೊಂಡು ಆಡ್ರೋ ಎಂದು ಹೇಳಿದನು. ಸಾರಿ ಅಣ್ಣ ಎಂದು ಬಾಲ್ ಎತ್ತಿಕೊಂಡು ಹೋದವರು ಮನದಲ್ಲಿ ಮುಚ್ಚಿಟ್ಟ ಪ್ರೀತಿಯ ಬೇಗೆಯಿಂದ ನರಳುತ್ತಿದ್ದ ಹೃದಯಕ್ಕೆ ಅವನ ಹೃದಯದ ಬಡಿತ ಸಾಂತ್ವನ ಹೇಳುತ್ತಿತ್ತು. ಒಂದು ಕ್ಷಣ ಪ್ರಪಂಚ ಹೀಗೆ ನಿಂತು ಬಿಡಬಾರದೆ ಎಂಬ ಭಾವ ಇಬ್ಬರಲ್ಲೂ ಮೂಡಿ ಮರೆಯಾಯಿತು. ಭಯಕ್ಕೆ ಅವನ ಅಂಗಿಯನ್ನು ಮುಷ್ಟಿಯಲ್ಲಿ ಹಿಡಿದು ಕಣ್ಣು ಮುಚ್ಚಿ ನಿಂತವಳಿಗೆ ಅವನ ಹೃದಯದ ಬಡಿತದಲ್ಲೂ ತನ್ನದೇ ಹೆಸರು ಕೇಳುತ್ತಿರುವ ಭಾವ. ಮೊದಲು ಎಚ್ಚೆತ್ತ Raghav, Sita are you okay ಎಂದು ಕೇಳಿದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ಎಚ್ಚೆತ್ತವಳು ಮುಜುಗರದಲ್ಲಿ ಹಿಂದೆ ಸರಿದು ನಿಂತಳು. ನೆಲವನ್ನು ನೋಡುತ್ತಾ ನಿಂತವಳನ್ನು ಒಂದು ಕ್ಷಣ ನೋಡಿ, ನೀನು ಏನೋ ಹೇಳ್ತಾ ಇದ್ದೆ ಎಂದು ಕೇಳಿದನು. ಅವನ ಮಾತಿನಿಂದ ಮತ್ತೆ ತಂದೆಯ ಬಗ್ಗೆ ನೆನಪಾಗಿ ವಾಸ್ತವದ ಅರಿವಾಯಿತು. ಇಷ್ಟು ಹೊತ್ತು ಮನದಲ್ಲಿ ಮೂಡಿದ ಕಲ್ಪನೆಗೂ ಈಗ ಎದುರಿರುವ ವಾಸ್ತವಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಎಂದು ಅರಿವಾದ ತಕ್ಷಣ ಅವಳು ಕಣ್ಣು ತುಂಬಿ ಬಂದವು. ತಲೆ ಎತ್ತಿ ಅವನನ್ನು ನೋಡಿ ಅದು ನಾನು ಎಂದು ಹೇಳುತ್ತಿರಲು ರಿಂಗಣಿಸಿತು ಅವನ ಫೋನ್. ಏನಾಯಿತು? ಅವಳ ಕಣ್ಣು ನೋಡಿ ಕೇಳಿದನು. ಏನಿಲ್ಲ, ಧೂಳು ಎಂದು ಕಣ್ಣೊರೆಸಿಕೊಂಡಳು. ಒನ್ ಮಿನಿಟ್ ಎಂದವನು ಫೋನ್ ರಿಸೀವ್ ಮಾಡಿದನು. ಹಲೋ ಕಂದ, ಎಲ್ಲಿದ್ದೀಯಾ? ಅತ್ತಲಿಂದ ಪ್ರಶ್ನಿಸಿದರು ಜಯಶೀಲ. ಅದು ಅಮ್ಮ, ಶಾಂತಾ ಆಂಟಿ ಮನೆಗೆ ಬಂದಿದ್ದೆ ಎಂದವನು ಮುಂದುವರೆದು, ಈಗ ನಿಮ್ಮ ಸೊಸೆ ಜೊತೆ ಮಾತಾಡ್ತಾ ಇದ್ದೀನಿ ಎಂದು ಬಿಟ್ಟನು. ಅವನ ಮಾತಿಗೆ ತಲೆ ಎತ್ತಿ ನೋಡಿದ ಸೀತಾಳ ಮುಖದಲ್ಲಿ ಆಶ್ಚರ್ಯ ಸ್ಪಷ್ಟವಾಗಿತ್ತು. ಹೌದೇನೋ, ಫೋನ್ ಕೊಡು ಮಾತಾಡ್ತೀನಿ ಉತ್ಸಾಹದಿಂದ ಕೇಳಿದರು ಜಯಶೀಲ.
ಸರಿ ಎಂದವನು ಅವಳ ಎದುರು ಫೋನ್ ಹಿಡಿದು ಅಮ್ಮ ಮಾತನಾಡಬೇಕಂತೆ ಎಂದಾಗ ನಾನು ಏನು ಮಾತನಾಡಲಿ ಎನ್ನುವಂತಿತ್ತು ಸೀತಾಳ ಮುಖಭಾವ. ಅವನೇ ಅವಳ ಕಿವಿಯ ಬಳಿ ಫೋನ್ ಹಿಡಿದು ನಿಂತಾಗ ಹಲೋ ಎಂದು ಸಣ್ಣ ಧ್ವನಿಯಲ್ಲಿ ಹೇಳಿದಳು. ಹಲೋ ಸೀತಾ, ಹೇಗಿದ್ದೀಯಮ್ಮ? ಕಾಲು ನೋವು ವಾಸಿ ಆಯ್ತಾ? ಹುಷಾರಾಗಿ ಓಡಾಡಬೇಕು ತಾನೆ? ಕಾಳಜಿ ತುಂಬಿದ ಧ್ವನಿಯಲ್ಲಿ ಹೇಳಿದರು ಜಯಶೀಲ. ಅವರು ಸೀತಾ ಎಂದಿದ್ದು ಕೇಳಿ ಮನೆಯವರೆಲ್ಲ ಅವರ ಸುತ್ತ ಜಮಾಯಿಸಿದರು. ನಾನು ಮಾತಾಡ್ತೀನಿ ಎಂಬಂತೆ ಸನ್ನೆ ಮಾಡಿದರು. ಇತ್ತ ಅವರ ಮಾತು ಕೇಳಿ ರಾಘು ಕೈಲಿದ್ದ ಫೋನನ್ನು ತನ್ನ ಕೈಗೆ ತೆಗೆದುಕೊಂಡು ಜಯಶೀಲ ಅವರ ಮಾತಿಗೆ ಈಗ ಪರವಾಗಿಲ್ಲ ಎಂದಳು. ಇನ್ಮೇಲೆ ಹುಷಾರಾಗಿರು ಕಂದ, ಓದು ಹೇಗೆ ನಡೀತಾ ಇದೆ? ಮರು ಪ್ರಶ್ನಿಸಿದರು ಜಯಶೀಲ. ಹ್ಞೂ, ಚೆನ್ನಾಗಿ ನಡೀತಾ ಇದೆ ಎಂದವಳು ಕೊನೆಯಲ್ಲಿ ಅಮ್ಮ ಎನ್ನುವುದನ್ನು ತಡೆದಳು. ಅವಳ ಮಾತು ಕೇಳಿ ಅಮ್ಮ ಅಂತಾನೆ ಕರಿ ಪುಟ್ಟಿ, ನನ್ನ ಸೊಸೆಯಂದಿರೆಲ್ಲ ಅಮ್ಮ ಅಂತಾನೆ ಕರೆಯುವುದು ಎಂದರು ಜಯಶೀಲ. ಅವರು ಮಾತನಾಡುತ್ತಿರುವಾಗಲೇ ಒಬ್ಬರ ಮೇಲೊಬ್ಬರು ನಾನು ನಾನು ಎಂದು ಮುಗಿಬಿದ್ದಾಗ ಹಲೋ ಸೀತಾ, ನಿಮ್ಮ ಅಕ್ಕ ಮಾತಾಡ್ತಾಳೆ ನೋಡಮ್ಮ ಎಂದು ಚಿತ್ರಿಕಾ ಅವರ ಕೈಗೆ ಫೋನ್ ಕೊಟ್ಟರು. ಅಂದು ಭಾನುವಾರವಾಗಿದ್ದರಿಂದ ಎಲ್ಲರೂ ಮನೆಯಲ್ಲೇ ಇದ್ದರು. ಗಂಡಸರೆಲ್ಲ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರೆ ಹೆಂಗಸರೆಲ್ಲ ಮಾತುಕತೆಯಲ್ಲಿ ತೊಡಗಿದ್ದರು. ಆಗಲೇ ರಾಘುಗೆ ಫೋನ್ ಮಾಡಿದ್ದರು ಜಯಶೀಲ. ಅಂಕಿತಾ ಚಿತ್ರಿಕಾ ಅವರ ಜೊತೆ ಮಾತನಾಡಿದವಳು ಅಂಕಿತಾ ಅವರ ಮಾತಿಗೆ ಮನಸಾರೆ ನಕ್ಕಳು. ಅವಳ ನಗು ನೋಡುತ್ತಾ ಮರಕ್ಕೆ ಹೊರಗೆ ನಿಂತ ಅವಳನ್ನೇ ನೋಡುತ್ತಿದ್ದ ರಾಘವ್ನ ಮುಖದಲ್ಲಿ ಮುಗುಳುನಗೆ ಮೂಡಿತು. ಭಾಗ್ಯರತ್ನ ಸುಪ್ರೀತಾ ಅವರ ಜೊತೆ ಮಾತನಾಡಿದವಳು ಕೋಮಲ, ಪನ್ವಿತಾ, ಯತ್ವಿಕ್ ಎಲ್ಲರ ಜೊತೆಗೂ ಮಾತನಾಡಿದವಳು. ಎಲ್ಲರೂ ದಿನನಿತ್ಯ ನಡೆಯುವ ಘಟನೆಗಳನ್ನು ಅಂಕಿತಾ ಅವರು ರಾಘುವನ್ನು ಕಾಡಿಸುವ ರೀತಿಯನ್ನು ಹೇಳಿ ಅವಳನ್ನು ನಗಿಸುವಲ್ಲಿ ಯಶಸ್ವಿಯಾಗಿದ್ದರು. ನೋಡದೇ ಇದ್ದರೂ ಆ ತುಂಬು ಕುಟುಂಬ ಸೀತಾಗೆ ಬಹಳ ಇಷ್ಟವಾಯಿತು. ಅವಳದು ತುಂಬು ಕುಟುಂಬವಾದರೂ ಈ ರೀತಿಯ ಬಾಂಧವ್ಯ ಅವರ ಮನೆಯಲ್ಲಿ ಇರಲಿಲ್ಲ. ಈ ಮನೆಯವರನ್ನು ಒಂದು ಬಾರಿ ನೋಡಬೇಕು ಎನ್ನುವ ಆಸೆ ಅವಳಲ್ಲಿ ಮೂಡಿದಂತೂ ಸುಳ್ಳಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.